ಛೋಟಾ ಬಾಂಬೆಯಲ್ಲಿ ನಡಿಯುತ್ತಿದೆ ಅಕ್ರಮ ನಕಲಿ ಮರಳು ದಂಧೆ. ಮನೆ ಕಟ್ಟುವವರೇ ಎಚ್ಚರ, ಇಲ್ಲವಾದರೆ ಬೀಳುತ್ತೆ ನಿಮ್ಮ ತಲೆಗೆ ಟೋಪಿ. ವಾಣಿಜ್ಯ ನಗರಿಯಲ್ಲಿ ಸದ್ದಿಲ್ಲದೆ ನಡೆಯುತ್ತಿದೆ ಕಳಪೆ ಮರಳು ದಂಧೆ. ಈ ದಂಧೆ ಬಗ್ಗೆ ಗೊತ್ತಿದ್ದರೂ ಅಧಿಕಾರಿಗಳು ಸುಮ್ಮನಿದ್ದಿದ್ದೇಕೆ? ಧಾರವಾಡ ಬಹುಮಹಡಿ ಕಟ್ಟಡ ಕುಸಿತ ದುರಂತಕ್ಕೆ ಈ ಕಳಪೆ ಮರಳೇ ಕಾರಣ. ಅವಳಿ ನಗರದ ಹಲವು ಕಡೆ ಇವೆಯಂತೆ ಈ ದಂಧೆಯ ಪಾಯಿಂಟ್. ಸಂಬಂಧಿಸಿದ ಅಧಿಕಾರಿಗಳಿಗೆ ಕೇಳಿದ್ರೆ ಹೇಳ್ತಾರೆ ಹಾರಿಕೆಯ ಉತ್ತರ. ಸದ್ದಿಲ್ಲದೆ ನಡೆಯುತ್ತಿರುವ ಈ ದಂಧೆ ಬಗ್ಗೆ ಕಡಿವಾಣ ಯಾವಾಗ? ಅತಿ ಶೀಘ್ರದಲ್ಲಿ ಬಿಚ್ಚಿ ಇಡ್ತೀವಿ ಈ ಸ್ಫೋಟಕ ಸುದ್ದಿ ನಿಮ್ಮ ಮುಂದೆ.